A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರದಲ್ಲಿ ಜನವರಿ 12ರಿಂದ ಜನವರಿ 18ರವರೆಗೂ ನಗರದ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಆರಂಭವಾಗಲಿದೆ ಅಂತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳಿದರು. ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನವರಿ 12ರಂದು ಗೋಮಾತೆ ಪೂಜೆ ಹಾಗೂ ನಂದಿಧ್ವಜಗಳ ಮೆರವಣಿಗೆ ನಡೆಯಲಿದೆ. ಜನವರಿ 13ರಂದು ಲಿಂಗದ ಗುಡಿಯಲ್ಲಿನ 770 ಲಿಂಗಗಳಿಗೆ ಎಣ್ಣೆ ಮಜ್ಜನದೊಂದಿಗೆ ಅಭಿಷೇಕ, ಜನವರಿ 14ರಂದು ಅಕ್ಷತಾರ್ಪಣ ಹಾಗೂ ಭೋಗಿ, ಜನವರಿ 15ರಂದು ಹೋಮ ಹವನ ಪಲ್ಲಕ್ಕಿ ಮೆರವಣಿಗೆ, ಜನವರಿ 16ರಂದು ಮದ್ದು ಸುಡುವ ಕಾರ್ಯಕ್ರಮ, ಜನವರಿ 17ರಂದು ಭಾರ ಎತ್ತುವ ಸ್ಪರ್ಧೆ, ಜನವರಿ 18ರಂದು ಜಂಗಿ ನಿಕಾಲಿ ಕುಸ್ತಿ ಸ್ಪರ್ಧೆಯಲ್ಲಿ ರಾಜ್ಯ ರಾಷ್ಟ್ರ ಮಟ್ಟದ ಕುಸ್ತಿಪಟುಗಳು ಭಾಗಿಯಾಗಲಿದ್ದಾರೆ ಅಂತ ಹೇಳಿದರು.
ಮಾಹಿತಿ ಕೊಟ್ಟೆ. ಅಲ್ಲಿಂದ ಮೊನ್ನೆ ರಾತ್ರಿ, ಸಾರಿ, ಮೊನ್ನೆ ಮಧ್ಯಾಹ್ನ 1:20 ನಮ್ಮ ದೇಶದ ಗೃಹ ಮಂತ್ರಿ ಶ್ರೀ ಅಮಿತ್ ಶಾ ಅವರು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಂತ ನಡ್ಡಾ ಅವರು ಇಬ್ಬರು ಶ್ರೀ ಅಮಿತ್ ಶಾ ಅವ್ರ ಮನೆಯಲ್ಲಿ ಸುಮಾರು 25 ನಿಮಿಷ ಚರ್ಚೆ ಮಾಡಿ ಎಲ್ಲ ರೀತಿಯ ಮಾಹಿತಿಯನ್ನು ನನ್ನ ಕಡೆ ತಗೊಂಡಿದ್ದಾರೆ. ಅವ್ರಿಗೂ ಎಲ್ಲ ರೀತಿಯ ಮಾಹಿತಿಯನ್ನು ಕರ್ನಾಟಕದಲ್ಲಿ ಪರಿಸ್ಥಿತಿಯನ್ನು ಕೊಟ್ಟಿದ್ದೇನೆ. ಯಾವುದೇ ರೀತಿಯಿಂದ ನೀವು ನಾಳೆ ಸುಮ್ಮನೆ ತೀವ್ರ ತರಾಟೆಗೆ ತಗೊಂಡ್ರು, ಎಚ್ಚರ ಎಂದರು, ಗಂಭೀರ ಎಚ್ಚರಿಕೆ ಕೊಟ್ಟರು, ಉಗ್ರವಾಗಿ ಇದೇ ರೀತಿ ನಡೆಯೋದಿಲ್ಲ ಅಂದರು. ಸುಮ್ಮನೆ ಯೂಟ್ಯೂಬ್ದಾಗ ಹೊಡ್ಕೋತ ಕೊಟ್ಟರು ಏನೂ ಆಗಿಲ್ಲ. ಅತ್ಯಂತ ಗೌರವಯುತವಾಗಿ ನಂದೆಲ್ಲ ಮಾತು ಕೇಳಿದ್ದಾರೆ. ನಾ ಏನು ಹೇಳಬೇಕು ಅವ್ರಿಗೆ ಹೇಳಿದ್ದೇನೆ. ಅವ್ರು ಎಲ್ಲ ರೀತಿ ಕನ್ವಿನ್ಸ್ ಆಗಿದ್ದಾರೆ. ಭಾಳ ಅವ್ರು ಹೇಳಿದ್ರು, ಆಯಿತು, ಈಗೇನಾಗಿದ್ದಾಗಿದೆ, ನಿಮ್ಮ ಬಗ್ಗೆ ಗೌರವ ಇದೆ. ಇನ್ನೊಂದು ಭಾಳ ಸ್ಪಷ್ಟೀಕರಣ ಕೊಟ್ಬಿಡ್ತೀನಿ. ಯಾಕಂದ್ರೆ ಕೆಲವೊಂದು ಈ ವಿಜಯೇಂದ್ರನ ಜಾಲತಾಣಗಳಲ್ಲಿ ಒಂದು ಯಾವಾಗಲೂ ಹಾಕ್ತಿರ್ತಾರೆ, ಏನಪ್ಪಾ ಅಂದ್ರೆ ಯಡಿಯೂರಪ್ಪನವರೇ ಯತ್ನಾಳ್ ಅವ್ರನ್ನ BJP ಕರ್ಕೊಂಬಂದು ಟಿಕೆಟ್ ಕೊಟ್ಟರು, ಅವ್ರು ಹೋಗಾರ ನೆನಪಾರ್ಯಾರ ಅಂತ ಹಾಕ್ತಾರೆ. ನಾ ಮೊನ್ನೆ ದಿಲ್ಲಿ ಭೇಟಿಗೆ ಹೋದಾಗ ಭಾಳ ಸ್ಪಷ್ಟವಾಗಿ ಕೇಂದ್ರ ನಾಯಕರೊಬ್ರು ಹೇಳಿದ್ರು, ಯಡಿಯೂರಪ್ಪನವರು ಸದಾನಂದ ಗೌಡ ಹೇಳಿದರು, ನಾ ಯತ್ನಾಳ್ ತಗೋಬೇಡ ಅಂದಿದ್ದೆ, ತಗೊಂಡ್ರೆ ಯಡಿಯೂರಪ್ಪನವ್ರ ನಾನು ತಗೊಂಡಿದ್ದಲ್ಲ, ಕರ್ನಾಟಕದ ಯಾವ BJP ನಾಯಕರು ನಾನು BJPಗೆ ವಾಪಸ್ ತಗೊಂಡಿದ್ದಲ್ಲ. ಅಂದಿನ ರಾಷ್ಟ್ರೀಯ ಅಧ್ಯಕ್ಷರಂತ ಶ್ರೀ ಅಮಿತ್ ಶಾ ನಾನು MLC ಇದ್ದಾಗ ದಿಲ್ಲಿಗೆ ನಾನು ಕರೆಸಿ BJP ಕಾರ್ಯಾಲಯದಲ್ಲಿ ನನ್ನ ಜೊತೆ ಮಾತಾಡಿ BJPಗೆ ಸೇರ್ಬೇಕಂತ ಹೇಳಿ ನಾನು MLCಗೆ ರಾಜೀನಾಮೆ ಕೊಟ್ಟು BJP ಸೇರಿದೆ, ವಿಜಯಪುರ ನಗರ ಟಿಕೆಟ್ ಕೊಟ್ಟರು. ಇದರಲ್ಲಿ ಯಡಿಯೂರಪ್ಪನವರು ಮತ್ತು ಕೆಲವೊಂದು ಮಂದಿ ನನ್ನನ್ನು ತಗೋದಕ್ಕೆ ಭಾರಿ ವಿರೋಧ ಮಾಡಿದ್ದಾರೆ ಅನ್ನೋಂಥದ್ದು ಭಾಳ ಸ್ಪಷ್ಟವಾಗಿ ನನಗೆ ಗೊತ್ತಾಗಿದೆ. ಅಂದ್ರೆ ಇದರ ಅರ್ಥ ಯಡಿಯೂರಪ್ಪನವ್ರಿಗೂ ನನ್ನ ಬಿಜೆಪಿ ತಗೋದ್ರೊಳಗೆ ಯಾವುದೋ ಪಾತ್ರ ಇಲ್ಲ, ಅವರು ವಿರೋಧ ಮಾಡಿದ್ದಾರೆ, ಸ್ಪಷ್ಟವಾಗಿ ವಿರೋಧ ಮಾಡಿದ್ದಾರೆ ಅನ್ನೋಂಥದ್ದು ರಾಷ್ಟ್ರೀಯ ನಾಯಕರು ಒಬ್ಬರು ನನಗೆ ಹೇಳಿದ್ದಾರೆ. ಇದರ ಅರ್ಥ ನಿಮ್ಗೆ ಹೇಳ್ತಾ ಇದ್ದೀನಿ, ಇದು ಉಪಕಾರ ಗಿಪಕಾರ ಅದೇನೂ ಇಲ್ಲ. ಸದಾನಂದ ಗೌಡ್ರಿಗೆ ಒಂದು ಕಿವಿ ಮಾತು ಹೇಳ್ತೀನಿ, ನಿಮ್ಮಿಂದ ಯಡಿಯೂರಪ್ಪನವರಿಂದ ನಾ ಬಿಜೆಪಿ ಬಂದಿಲ್ಲ. ನಾ ಏನಾದರೂ ಬಂದಿದ್ರೆ ಅದೊಂದಿನ ರಾಷ್ಟ್ರೀಯ ಅಧ್ಯಕ್ಷರು, ಇಂದಿನ ಗೃಹ ಮಂತ್ರಿ ಆದ ಶ್ರೀ ಅಮಿತ್ ಶಾ ಸ್ವತಃ ಜವಾಬ್ದಾರಿ ತಗೊಂಡು ಯತ್ನಾಳ್ ಬಿಜೆಪಿ ಟಿಕೆಟ್ ಕೊಟ್ಟಾರೆ. ಅದಕ್ಕೆ ನನ್ನ ಎಲ್ಲ ಮಾತು ಕೇಳಿದ್ದಾರೆ. ಇಬ್ಬರು ರಾಷ್ಟ್ರೀಯ ನಾಯಕರು, ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ಗೃಹ ಮಂತ್ರಿ ಶ್ರೀ ಅಮಿತ್ ಶಾ ಅವರು ಒಂದು ಮಾತು ಹೇಳಿದ್ದಾರೆ. ನಾನು ಎಲ್ಲ ರೀತಿಯಿಂದ ಸಂತೃಪ್ತಿ ಇದ್ದೀನಿ, ಅವರೆಲ್ಲ ನನ್ನ ಮಾತು ಕೇಳಿದ್ದಾರೆ. ನನಗೇನು ಹೇಳಬೇಕಾಗಿ ಎಲ್ಲ ಹೇಳಿದ್ದಾರೆ, ಭವಿಷ್ಯದಲ್ಲಿ ಏನೇನು ಆಗ್ತೈತೆ ಅನ್ನೋಂಥದ್ದು. ಲೋಕಸಭೆಗೆ ಇವತ್ತು ದೇಶದಲ್ಲಿ ನರೇಂದ್ರ ಮೋದಿಯವರ ಸರ್ಕಾರ ಬರಬೇಕು, ದೂಸರೇ ಬಾರ್ ಮೋದಿ ಕಾ ಸರ್ಕಾರ ಅಂತ ಏನು ನಮ್ದಿದೆ, ಇಲ್ಲಕಂದ್ರೆ ನಮ್ಮ ದೇಶ ಉಳಿದಿಲ್ಲ. ಮೋದಿಯವ್ರು ಬರಲಿಲ್ಲ ಅಂದ್ರೆ ಹಿಂದೂಗಳ ದೇಶದಲ್ಲಿ ಜೀವನ ಮಾಡ್ಲಿಕ್ಕಾಗೋದಿಲ್ಲ. ಯಾಕಂದ್ರೆ ಹಿಂದೂಗಳ ಪರಿಸ್ಥಿತಿ ನೋಡ್ತಿದ್ದಾರೆ. ಕಾಂಗ್ರೆಸ್ ಅಂತೂ ಪಾಕಿಸ್ತಾನಕ್ಕಿಂತ ಜೋರು ಪಾರ್ಟಿ ಆಗಿಬಿಟ್ಟದೆ. ಅಂಥ ಸ್ಥಿತಿಯಲ್ಲಿ ನಾವೆಲ್ಲ ಜಗಳಾಡ್ಲಾರ್ದೆ ಕಚ್ಚಾಡ್ಲಾರ್ದೇ ಸಮಗ್ರವಾಗಿ ಎಲ್ಲ ಹಿಂದೂ ಕಾರ್ಯಕರ್ತರಲ್ಲ, ಇಡೀ ಬಿಜೆಪಿ ಕಾರ್ಯಕರ್ತರು ಈ ಸಲ 2024ಕ್ಕೆ 28 ಲೋಕಸಭಾ ಚುನಾವಣೆಗಳಲ್ಲಿ ಎಲ್ಲ ಕ್ಷೇತ್ರಗಳನ್ನು ಗೆದ್ದು ಮತ್ತೊಮ್ಮೆ ಮೋದಿಯವರು ಪ್ರಧಾನಮಂತ್ರಿ ಮಾಡ್ಬೇಕಂತೇಳಿ ನಾವೆಲ್ಲರೂ ಕೂಡ ನಿರ್ಣಯ ಮಾಡಿದ್ದೀವಿ. ನನ್ನ ಭೇಟಿ ಅತ್ಯಂತ ಯಶಸ್ವಿಯಾಗಿದೆ. ಯಾವುದೇ ಕ್ರಮಗಳಿಲ್ಲ, ಯಾವುದೇ ಎಚ್ಚರಿಕೆ ಇಲ್ಲ, ಯಾವುದೇ ಕಣ್ಣು ಇದನ್ನು ಮಾಡಿ ಮಾತಾಡಿದ್ದಾರೆ ಅಂತೇಳಿ ಯಾವುದೋ ಮಾಧ್ಯಮಕ್ಕೆ ಅದು ಹಾಕ್ಬೇಡ್ರಿ. ಹಾಕಿದ್ರೆ ನೀವು ಸುಳ್ಳು ಹಾಕ್ಲತ್ತಿದ್ರೆ ಮತ್ತೆ ನಾ ಪತ್ರಿಕಾಗೋಷ್ಠಿ ಕರಿಬೇಕಾಗ್ತದೆ. ನೋಡಿ, ಭ್ರಷ್ಟಾಚಾರ ಅಂತೂ ನಾವು ಒಪ್ಪುದಿಲ್ಲ. ನಿಮ್ಗೆ ಆ ಮಾಹಿತಿ ಕೊಟ್ಟರೆ ಹುಚ್ಚಿಡ್ತೀರಿ ನೀವು. 900 ರೂಪಾಯಿದ ಒಂದು ಬೆಡವೇಜರ ಯಾವುದದು ಇಂಜೆಕ್ಷನ್ ಇತ್ತಲ್ಲ, ರೆಮಿಡಿಸಿವಿರ್, 990 ರೂಪಾಯಿದು ಟೆಂಡರ್ ಆಗೈತಿ. ಮುಂದೆ ಎಷ್ಟು ತೊಗೊಂಡಾರ ಗೊತ್ತಂತ್ರಿ? 1350 ರೂಪಾಯಿ ಕೊಟ್ಟಾರ. ಒಂದು ಯೂನಿಟ್, ಒಂದು ಕಿಟ್ಟು 1,30,000 ರೂಪಾಯಿದಾಗ ಹಿಮಾಚಲ ಪ್ರದೇಶ ಸರ್ಕಾರದವ್ರು ತೊಗೊಂಡಾರ. ಕರ್ನಾಟಕದವ್ರು ಎಷ್ಟು ತೊಗೊಂಡಾರ ಗೊತ್ತಂದ್ರೆ 2,90,000. ಅದೇ ಹಿಮಾಚಲ ಸರ್ಕಾರದವರು 5 ವರ್ಷ ಗ್ಯಾರಂಟಿ ಆ ಕಿಟ್ಟಿಗೆ, ಕರ್ನಾಟಕ ಸರ್ಕಾರ 3 ವರ್ಷದ ಗ್ಯಾರಂಟಿ, ಆದ್ರೆ 2,90,000. ಅದೇ ಸೇಮ್ ಕಂಪ್ನಿ ಇದೆ ಹಿಮಾಚಲದವ್ರು ತೊಗೊಂಡಾರ 1,30,000. ಇವೆಲ್ಲ ಭಾಳ ಅದಾವು. ಅದೇನು ಆಯೋಗದ ಬಾಯಾಗ ಮಾಡ್ಯಾರಲ್ಲ ಅವ್ರೊಂದು ಎಲ್ಲ ನೋಡ್ರಿ. ಕರೋನಾ ಅಂತಹ ಒಂದು ಮಹಾಮಾರಿ ಒಳಗ ದುಡ್ಡು ತಿಂದ್ರೆ ಅವರೆಲ್ಲ ನಾಶ ಆಗೋದು ಅಷ್ಟೇ.
ಬಹಳ ಮುಕ್ತವಾಗಿ ಜಾತ್ರೆಗೆ ದೇಣಿಗೆಯನ್ನು ಕೊಟ್ಟು ಅವರು ಸಹ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ.
ನಿನ್ನ ಮೊದಲು ಅದ ಆಡಿಸ್ತು.
ಈ ರೀತಿ ಈ ಸಲ ನಮ್ಮ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯವರು ಸಹಿತ ಯಾವುದೇ ಜಾನುವಾರುಗಳಿಗೆ, ನಮ್ಮ ದನಕರುಗಳಿಗೆ ಯಾವುದೇ ರೀತಿಯ ರೋಗ ಬಾಧಕ ಇಲ್ಲ, ಯಾವುದೇ ಅಂಟು ರೋಗ ಆಗಲಿ ಯಾವುದೇ ರೀತಿಯ ಬಾಧಕ ಇಲ್ಲ ಅಂತ ಹೇಳಿ ಪಶು ಸಂಗೋಪನಾ ಇಲಾಖೆಯವರು ಮಾಹಿತಿ ಕೊಟ್ಟಿದ್ದರಿಂದ ಪ್ರತಿ ವರ್ಷ ಏನು ಇಡೀ ಕರ್ನಾಟಕದಲ್ಲೇ ಒಂದು ದೊಡ್ಡದಾದಂತಹ ದನದ ಜಾತ್ರೆ ಈ ಸಲ ಏನು ಬಹಳ ದೊಡ್ಡ ಪ್ರಮಾಣದಲ್ಲಿ ಪರ್ವಿ ಸರ್ವೆ ನಂಬರ್ದಲ್ಲಿ ದನಗಳ ಜಾತ್ರೆ ನಡೀತದೆ. ಅಲ್ಲಿ ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ ಅನೇಕ ರಾಜ್ಯದ ಜನ ನಮ್ಮ ಜಾನುವಾರುಗಳನ್ನು ಖರೀದಿ ಮಾಡುವಂತ ಒಂದು ದೊಡ್ಡ ಭರಾಟೆ ಅಲ್ಲಿ ನಡೀತದೆ. ಅದೇ ರೀತಿ ಅಲ್ಲೂ ಸಹ ಎಲ್ಲ ರೀತಿಯಿಂದ APMC ವತಿಯಿಂದ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯವರು ಸಹಿತ ಎಲ್ಲ ರೀತಿ ವ್ಯವಸ್ಥೆ ಮಾಡಿದ್ದಾರೆ. ಒಳ್ಳೆಯ ಊರಿಗೆ, ಒಳ್ಳೆಯ ಆಕಳಿಗೆ, ಒಳ್ಳೆಯ ಎತ್ತುಗಳಿಗೆ ಈ ರೀತಿ ಶ್ರೀ ಸಿದ್ದೇಶ್ವರ ಸಂಸ್ಥೆ, ಶ್ರೀ ಸಿದ್ದೇಶ್ವರ ಸಹಕಾರಿ ಬ್ಯಾಂಕು, DCC bank Vijayapura, Siddhashri ಸೌಹಾರ್ದ ಸಹಕಾರಿ ನಿಯಮಿತ, ಮತ್ತೆ the merchant association, BID ಶಿಕ್ಷಣ ಸಂಸ್ಥೆ, ವ್ಯಾಪಾರ ಸಂಘ ಎಲ್ಲ ನಾವು ಒಂದೊಂದು ತೊಲಿ ಬಂಗಾರ ಒಳ್ಳೆ ಜಾನುವಾರುಗಳಿಗೆ ಒಂದು ಗೌರವ ಪ್ರಶಸ್ತಿಯನ್ನು ಕೊಡುವಂತದ್ದು ಸಹ ಕಾರ್ಯಕ್ರಮ ಇದೆ. ಅದೇ ರೀತಿ ಮತ್ತೊಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇವತ್ತು ನಮ್ಮ ತತ್ವಜ್ಞಾನಿ ಶ್ರೀ ಸಿದ್ದೇಶ್ವರ ಶ್ರೀಗಳ ವೇದಿಕೆ ಅಂತೇಳಿ ಮಾಡಿ ಅಲ್ಲಿ ಎಲ್ಲ ರೀತಿಯ ಮನರಂಜನಾ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಹ ಸಿದ್ದೇಶ್ವರ ದೇವಸ್ಥಾನದ ಆವರಣದಲ್ಲಿ ಮಾಡ್ತಾ ಇದ್ದಾರೆ. ಕುಸ್ತಿ ಮೊದಲೆಲ್ಲ ಸ್ವಲ್ಪ ದಿವಸ ಅದೇನೋ ಹೊಸ ಇದು ಮಾಡ್ತೀವಿ, ಮತ್ತೆ ಮನೆಗೆ ಆಡ್ತಾರೆ. ಮೊದಲು ಒರಿಜಿನಲ್ ನಮ್ದೇನಿತ್ತು ಮನೆಗೆ ಆಡ್ತೀವಿ. ನಮ್ಮ ದೇಶದ ಒಂದು ಕ್ರೀಡೆಯ ಹೆಂಗಿದೆ, ಮಣ್ಣಲ್ಲಿನೇ ಕುಸ್ತಿ ಆಡುವಂತದ್ದನ್ನು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಭಾರ ಎತ್ತುವಂತದ್ದು ಈ ರೀತಿ ಏನ್ ನಮ್ಮ ನೂರಾರು ವರ್ಷದಿಂದ ನಡ್ಕೊಂಡು ಬಂದಿದೆ, ಅದೇ ರೀತಿಯಲ್ಲಿ ಇವತ್ತು ನಮ್ಮ ಜಾತ್ರೆಯಲ್ಲಿ ಮಾಡೋರಿದ್ದಾರೆ. ಸಿದ್ದೇಶ್ವರ ಸಂಸ್ಥೆ ಬಹಳ ಬೃಹದಾಕಾರವಾಗಿ ಬೆಳೆದಿದೆ, ಮಧ್ಯನಂಗಿಲ್ಲ. ಮೊದಲು ಬರೀ ಒಂದು ಶಿವನ ಮಂಟಪ ಬಾಡಿಗೆ ಕೊಡುವಂತದ್ದು ಅಥವಾ ಒಂದು ಜಾತ್ರೆ ಮಾಡೋದು ಬಿಟ್ಟರೆ ಸಿದ್ದೇಶ್ವರ ಸಂಸ್ಥೆ ಏನು ಕೆಲಸ ಇಲ್ಲ ಅನ್ನುವಂಥ ರೀತಿಯಲ್ಲಿ ಇತ್ತು. ಇದು ಎಲ್ಲಾ ರಂಗದಲ್ಲಿ ಸಿದ್ದೇಶ್ವರ ಸಂಸ್ಥೆ ಇದೆ. ಗೋಶಾಲೆ ಬಹುಶಃ ಕರ್ನಾಟಕದಲ್ಲಿ ನಮ್ಮಷ್ಟು.